ಸದ್ದು ಸದ್ದು, ಏನೀ ಸೌಭಲ ರಾಜ ಶಕುನಿಯ ಆಕಾಂಕ್ಷೆಗಳನ್ನ ಅಣಕಿಸಿ ಅಲ್ಲಗೆಳೆಯುತ್ತಿರುವ ಅಧಮ ಮರಳುಗಳೇ? ಸದ್ದು, ಏಕೆ ಈ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಸದ ಕೇಕೆ? ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ ನೃತ್ಯ. ತಾಂಡವ ಅಖಂಡ ಭಾರತಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಮತ್ಸರ್ಯದ ಮಹಾ ನಿಪುಣ. ಈ ಸೌಬಲ ರಾಜ, ಈ ಸೌಬಲ ರಾಜ ಪ್ರಚಂಡ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ. ಆ? ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಜರಿವನ ಸಿರಿ ಮೃಗ ಗಗನರ್ಪಿತ ಸಹಸ್ರಗಾವುದ ಗಾಂಧಾರ ದೇಶದ ಸತ ಸೋದರ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಪೃಹ ನಿರಾಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ರಾಜನಾಗಿ ಮೆರೆಯುತ್ತಿರುವ ನನಗೆ ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಹತಭಾಗ್ಯರಾದ ನನ್ನ ವೀರ ಸಹೋದರರಿಗೆ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಪ್ಪ, ನನ್ನ ಕೈಕಾಲುಗಳು ಕಂಪಿಸುವವು, ನನ್ನ ಗುಂಡಿಗೆಯು ಬಡಿಯಲಾರಂಭಿಸುವುದು, ಎನ್ನ ದೇಹವೇ ದಗ ದಗನೆ ದಹಿಸುತ್ತಿರುವುದು ಕೌರವೇಶ್ವರ, ದಗ ದಗನೆ ದಹಿಸುತ್ತಿರುವುದು. ನನ್ನ ಜನ್ಮದಾತನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರಿಗೆ ತಿನ್ನಲು ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಹೊಳವೆ ನೀರನ್ನ ನೀಡುತ್ತಿದ್ದೆ ಅಲ್ಲವೇ ನೀಚ ಕೌರವೇಶ್ವರ? ನೀನು ನೀಡುತ್ತಿದ್ದ ಹಿಡಿ ಅನ್ನ, ಒಂದು ಹೊಳವೆ ನೀರು ನಮ್ಮಗಳೆಲ್ಲರ ಹಸಿವನ್ನ ನೀಗಿಸುತ್ತಿರಲಿಲ್ಲ ಕೌರವೇಶ್ವರ.
ನೀಗಿಸುತ್ತಿರಲಿಲ್ಲ. ಆಗ ಆಗ ನನ್ನ ಸಹೋದರರೆಲ್ಲರೂ ಸೇರಿ ಸಾಮೂಹಿಕವಾಗಿ ನಿರ್ಧರಿಸಿ ನೀನು ನೀನು ನೀಡುತ್ತಿದ್ದ ಇಡೀ ಅನ್ನ ಹೊಳಲೆ ನೀರನ್ನ ನನ್ನೊಬ್ಬನಿಗೆ ಕೊಟ್ಟು ನನ್ನ ಶ್ವಾಸಕೋಶದಲ್ಲಿ ಉಸಿರು ಬತ್ತದಂತೆ ಮಾಡಿ ನಿನ್ನ ಮೇಲಿನ ಸೇಡನ್ನ ತೀರಿಸಿಕೊಳ್ಳಲೆಂದೇ ನನ್ನೊಬ್ಬನನ್ನ ಜೀವಂತವನ್ನಾಗಿ ಬದುಕಿಸಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾದರು ಸುಯೋಧನ. ಆ ಮೃತದೇಹಗಳ ಆ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿ ಈಗಲೂ ನನ್ನ ಒಡಲನ್ನ ಸಿಡಿಲಿನಂತೆ ಬಡಿದೆಬ್ಬಿಸಿದೆ ಸುಯೋಧನ, ಸಿಡಿಲಿನಂತೆ ಬಡಿದೆಬ್ಬಿಸಿದೆ. ನೊಂದು ಬೆಂದು ಕೃಶವಾಗಿರುವ ನನ್ನೀ ಶರೀರವನ್ನ ಅಣು ಅಣುವಾಗಿ ಚಿತ್ರ ಚಿತ್ರವಾಗಿ ತುಂಡರಿಸಿ ನೋಡಿದರು ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ಮತ್ಸರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲೀಗ ಉಳಿದಿಲ್ಲ ಸುಯೋಧನ, ನನ್ನಲ್ಲೀಗ ಉಳಿದಿಲ್ಲ. ಏ ಕೌರವೇಶ್ವರ, ನಾನು ನಿನ್ನ ಮಾವನಲ್ಲವೋ ಎಂದು ನಾನು ನಿಮ್ಮಪ್ಪನ ಮನೆಯನ್ನು ಹೊಕ್ಕೆನೋ ಅಂದೇ ಹಾಗೆ ಸೇರಿದ ಗೂಡಾಯಿತು ಆ ನಿನ್ನ ಪಾಳು ಅರಮನೆ. ಆ ಎಂದು ನಿನ್ನ ಸತಿ ಭಾನುಮತಿ ಮುಂಡೆಯಾಗಿ ಮಂಡಗಿದರೆ ನಿನ್ನ ರುಂಡ ಮುಂಡಗಳ ಮೇಲೆ ಈ ಕುರುಕ್ಷೇತ್ರದಲ್ಲಿ ಬಿದ್ದು ಒದ್ದಾಡುವಳು ಅಂದೇ. ಅಂದೇ ಈ ಶಕುನಿಯ ಮನಸ್ಸಿಗೆ ಆನಂದ ಪರಮಾನಂದ. ಏ ನೀಚ ದುರ್ಯೋಧನ, ಶಕುನಿ ಎಂಬ ಮೂರು ಅಕ್ಷರಗಳ ಅರ್ಥ ನೀನೇನು ಬಲ್ಲೆಯೋ ಮೂಡ? ಶಾ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ನಿನ್ನ ಕುರುಕುಲ ವಂಶವನ್ನ, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನು ಈ ಶಕುನಿ. Thank you.